ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಸೌಂದರ್ಯ. ಇವತ್ತು ಸೋಮವಾರ ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅಮ್ಮ ಬಂದು ಅಡುಗೆ ಮಾಡಿಕೊಟ್ಟಿದ್ರು. ಬೆಂಡೆಕಾಯಿ ಸಾಂಬಾರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೆ ಅಲ್ವಾ, ಅದ್ರ ಅವ್ನು ಎದೊಳೋ ಅಷ್ಟರೊಳಗೆ ಊಟ ಮುಗಿಸ್ಕೊಳ್ಳೋಣ ಅಂತ ಟಿ ವಿ ನೋಡಿಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ನಾನು ಅಮ್ಮ ಊಟ ಮಾಡಿ ಮುಗಿಸ್ಕೊಂಡ್ವಿ. ಹಾಗೆ ನಿನ್ನೆ ನನ್ನ ತಮ್ಮ ಬಂದುಬಿಟ್ಟು Bagina ಕೊಟ್ಟಿದ್ದ, ಅದನ್ನು ಪೂಜೆ ಮಾಡಿ ತೆಗಿಯೋಣ ಅಂತ ಅಲ್ಲೇ ಇಟ್ಟಿದ್ದೆ. ಅದು ಪೂಜೆ ಮಾಡಿದ್ದೆ ಅಲ್ವಾ, ಅದಕ್ಕೆ ಎಲ್ಲ ತೆಗ್ದಿಡ್ತಾ ಇದ್ದೆ. ಬಳೆಗಳಿತ್ತು, ಬಳೆಗಳು ಹಾಕ್ಕೊಂಡು ಅಮ್ಮನಿಗೆ ತೋರಿಸ್ದೆ. ಅಮ್ಮ ತುಂಬ ಖುಷಿಪಟ್ಟರು. ನಾನು ಸಾಮಾನ್ಯವಾಗಿ ಬಳೆಗಳನ್ನ ಅವಾಗ ಯಾವಾಗಲೂ ಹಾಕ್ಕೊಳ್ಳೋದಿಲ್ಲ ಅಲ್ವಾ, ಸೀರೆ ಉಡ್ಬೇಕಾದ್ರೆ ಎಲ್ಲಾದರೂ ಹೋಗಬೇಕಾದ್ರೆ ಮಾತ್ರ ಬಳೆಗಳನ್ನ ಹಾಕ್ಕೊಳ್ಳೋದು. ಅದರಲ್ಲೂ ಅಮ್ಮನಿಗೆ ಹಸಿರು ಬಳೆ ಅಂದರೆ ತುಂಬ ಇಷ್ಟ. ತುಂಬ ನೋಡಿ ಖುಷಿ ಪಡ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಾ ಇದೆ, ಇನ್ನೂ ಜಾಸ್ತಿ ತರಬೇಕಿತ್ತು ಅಂತ. ನಾನು ಹಾಕ್ಕೊಳ್ಳಲ್ಲ ಅಂತ ಅರ್ಧ ಡಜನ್ ಅಷ್ಟೇ ತಂದಿದ್ದರು. ಆ ಥರ ಬಳೆಗಳು ಬಾಗ್ನದ್ದು ತುಂಬ ಜೋಡಿಸಿ ಜೋಡಿಸಿ ತುಂಬಾ ಆಗೋಗಿತ್ತು. ನಾನು ಅದಕ್ಕೆ ಸ್ವಲ್ಪನೇ ತಗೊಬನ್ನಿ ಅಂತ ಹೇಳಿದ್ದೆ. ಆಮೇಲೆ ಸಾಮಾನ್ಯವಾಗಿ ಬಾಗ್ನದಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಅಮ್ಮ ಕೊಟ್ಟಿದ್ದರು. ಅಂದರೆ ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣುಗಳು, ಹೂವು, ಸೀರೆ, ತೆಂಗಿನಕಾಯಿ ಎಲ್ಲ ಬಾಗಿಣದ ಸಾಮಾನು ಎಲ್ಲನೂ ತಗೊಬಂದು ಕೊಟ್ಟಿದ್ದರು. ಅದನ್ನೆಲ್ಲ ತೆಗ್ದಿಡ್ತಾ ಇದ್ದೆ. ಅದರಲ್ಲೂ ಸೀರೆ ಅಂತೂ ತುಂಬಾ ಇಷ್ಟ ಆಯಿತು. ಅದನ್ನು ಅಮ್ಮನೇ ಸೆಲೆಕ್ಟ್ ಮಾಡಿಕೊಂಡು ತಂದಿದ್ರಲ್ವ, ಅಮ್ಮ ಚೆನ್ನಾಗಿ ಸೆಲೆಕ್ಟ್ ಮಾಡಿಕೊಂಡು ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ನೋಡಿ ತಂದಿದ್ದರು. ತುಂಬ ಇಷ್ಟ ಆಯಿತು. ಹಾಗೆ ಬಳೆಗಳು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ಖುಷಿಪಟ್ಟರು ಅಮ್ಮನೂ ಕೂಡ. ಆಮೇಲೆ ಸ್ವಲ್ಪ Dry Fruits ಎಲ್ಲ ಖಾಲಿಯಾಗಿತ್ತಲ್ವ, ಟೌನಿಗೆ ಹೋಗಿ ತಗೊಬರೋಣ ಅಂತ ನಾನು ಅಮ್ಮನೂ ರೆಡಿ ಆಗ್ತಾಯಿದ್ವಿ. ಪಾಪು ಮಲಗಿದ್ದ, ಅವನಿಗೆ ಹಾಗೆ ಸಾಕ್ಸ್ ಎಲ್ಲ ಹಾಕ್ಕೊಂಡು ಕರ್ಕೊಂಡೋಗೋಣ ಅಂತ ಅವನನ್ನು ಎತ್ಕೊತಿದ್ದೆ. ಪುಟ್ಟ ಪುಟ್ಟ ಕಾಲುಗಳಿಗೆ ಸಾಕ್ಸ್ಗಳು ಹಾಕೋದೇ ಚಂದ ಅಲ್ವಾ. ಆ ಪುಟ್ಟ ಕಾಲುಗಳು ಯಾವಾಗ ದೊಡ್ಡದಾಗತ್ತೆ ಅಂತಲೇ ಗೊತ್ತಾಗಲ್ಲ, ದಿನಗಳು ಕಳೆದೇ ಹೋಗ್ಬಿಡತ್ತೆ. ಅವನಿನ್ನೂ ನಿದ್ದೆ ಕಣ್ಣಲ್ಲೇ ಇದ್ದ, ಕಣ್ಣೆಲ್ಲ ಉಚ್ಕೊತಾ ಇದ್ದ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ ನನ್ನ ಪಾಪು. ಅವನಿಗೆ ಸಾಕ್ಸ್ ಎಲ್ಲ ಹಾಕಿ ಅವನನ್ನು ಎದಳಿಸ್ತಾ ಇದ್ದೆ. ತಲೆ ಮೇಲೆ ಕೈ ಇಟ್ಕೊಂಡು ಮಲ್ಕೊಂಡಿದ್ದಾನೆ, ಅಯ್ಯೋ ಯಾಕೆ ಮಮ್ಮಿ ಎದಳಿಸ್ತೀಯ ಅಂತ. ನಿದ್ದೆ ಕಣ್ಣಲ್ಲೇ ಇದ್ದ ಅಲ್ವಾ, ನನ್ನ ನೋಡಿ ಏನು ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ ನೋಡ್ತಾ ಇದ್ದ. ಆಮೇಲೆ ಹಾಗೆ ಮಾತಾಡಿಸ್ತಾ ಮುದ್ದಾಡ್ತಾ ಎದೊಳಿಸ್ತಾ ಇದ್ದೆ. ಅಲ್ಲಿ ಅಮ್ಮನೂ ಇತ್ತಲ್ವ, ಅಮ್ಮನ ಅಮ್ಮ ಅಂದರೆ ನನ್ನ ಪಾಪುಗೆ ತುಂಬ ಇಷ್ಟ. ಜೊತೆಲೇ ಇದ್ರಲ್ವ ಅವಾಗಿಂದನೂ, ಹುಟ್ದಾಗಿದ್ದನು ನೋಡ್ತಾನೆ ಇದ್ದಾನಲ್ವ, ಅದಕ್ಕೆ ತುಂಬ ಇಷ್ಟ ಅವನಿಗೆ ಅವ್ರ ಅಜ್ಜಿ ಕಂಡ್ರೆ. ಅಮ್ಮನ ನೋಡಿ ನಗಾಡೋದು, ಕಣ್ಣುಡಿಯೋದು ಎಲ್ಲನೂ ಮಾಡ್ತಾ ಇದ್ದ. ಅವನಿಗಿನ್ನೂ ಫೀಡ್ ಮಾಡಿಸಿರ್ಲಿಲ್ಲ, ಅಮ್ಮನೂ ಕೂಡ ರೆಡಿಯಾಗಿರಲಿಲ್ಲ. ಅಮ್ಮನ ಮನೆಗೆ ಹೋಗಬೇಕಿತ್ತು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಫೀಡ್ ಮಾಡ್ಸೋಣ ಅಂತ ಅವನನ್ನು ಹಾಗೆ ಮುದ್ದಾಡಿ ಎತ್ಕೊಳ್ತಾ ಇದ್ದೆ. Dry Fruits ಕೂಡ ತರಬೇಕಿತ್ತು. ಮಳೆ ಕೂಡ ಬರ್ತಾಯಿತ್ತು, ಹೊರಗಡೆ ತುಂಬಾ ಚಳಿ ಇತ್ತು. ಅದಕ್ಕೆ ಅವನನ್ನು ಬೆಚ್ಚಗೆ ಕರ್ಕೊಂಡೋಗೋಣ ಅಂತ ಇದ್ದೆ. ಆದರೆ ಟೋಪಿ ಮಾತ್ರ ಹಾಕಿಸ್ಕೊಳೋದೇ ಇಲ್ಲ. ರೋಡಲ್ಲಿ ಹೋಗ್ತಾ ಒಬ್ರು ಆಂಟಿ ಹೇಳಿ ಬೈದೇ ಬಿಟ್ಟರು, ಏನು ಟೋಪಿ ಹಾಕಿಲ್ಲ, ಕಿವಿಗೆಲ್ಲ ಗಾಳಿ ಹೋದರೆ ಕಿವಿ ನೋವು ಬರುತ್ತೆ ಅಂತ. ಆದರೆ ನಾನು ಏನು ಮಾಡಲಿ, ಅವ್ನು ಟೊಪ್ಪಿನೇ ಹಾಕಿಸ್ಕೊಳ್ಳೋದಿಲ್ಲ.
ಎಷ್ಟೇ ಹಾಕಿದರೂ ಕಿತ್ತಿ ಬಿಸಾಕ್ತಾನೆ. ಆಮೇಲೆ ಆ ಆಂಟಿಗೆ ಹಂಗೆ ಹೇಳ್ಕೊಂಡು ಬಂದು ಬಂದ್ವಿ. ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿಗೆ ಅಮ್ಮನ ಮನೆಗೆ ಹೋಗೋ ಅಷ್ಟರೊಳಗೆ ಪಾಪು ನಿದ್ದೆ ಕಣ್ಣಲ್ಲಿದ್ದ ಅಲ್ವಾ, ಫುಲ್ಲು ಎದ್ದಿದ್ದ. ಫುಲ್ ಎದ್ದು ಆಟಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿಕೊಂಡ. ಅಮ್ಮನ ಮನೆ ಹತ್ತಿರ ಇರೋದ್ರಿಂದ ಅಮ್ಮ ಬರೋದು ನಮ್ಮ ಮನೆಗೆ, ನಾನು ಹೋಗೋದು ಅಮ್ಮನ ಮನೆಗೆ ಎಲ್ಲ ಚೆನ್ನಾಗೇ ಇರುತ್ತೆ. ದೂರ ಇದ್ದವರು ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಅಮ್ಮನ ಮನೆ ತುಂಬಾ ಹತ್ತಿರ ಇದೆ, ನಮ್ಮ ಮನೆ ಅಜ್ಜಿ ಮನೆಯೂ ಕೂಡ ತುಂಬಾ ಹತ್ತಿರ ಇದೆ.
ಹಾ ಹ್ಮ್.
ಅಮ್ಮನೂ ರೆಡಿ ಆದರು. ಆಮೇಲೆ ಆಟೋದಲ್ಲಿ ನಾನು, ಅಮ್ಮ, ಪಾಪು ಮೂರು ಜನನೂ ಹೊರಟ್ವಿ. ಹೋಗೋ ದಾರೀಲಿ ಗಣಪತಿ ಎಲ್ಲ ಬಿಡೋದಕ್ಕೆ ಎಲ್ಲರೂ ಟಮಟೆ ಎಲ್ಲ ಬಾರಿಸ್ಕೊಂಡು ಚೆನ್ನಾಗಿ ಎದ್ದು ಹೋಗ್ತಾರೆ. ಟೌನೊಳಗೆ ಹೋದರೆ ಎಲ್ಲ ಕಡೆ ರೋಡ್ ರೋಡಲ್ಲೂ ಈ ಥರ ಕಾಣುತ್ತೆ ಗಣಪತಿ ಹಬ್ಬ ಮುಗ್ದಾದ್ಮೇಲೆ. ಹಾಗೆ ಸ್ವಲ್ಪ Dry Fruits ತೊಗೊಂಡ್ವಿ. ಆದರೆ ಪಕ್ಕದಲ್ಲೇ ಒಂದು ಪಾತ್ರೆ ಅಂಗಡಿ ಕೂಡ ಇತ್ತು. ಹೋಗ್ಬಿಟ್ಟು ಪಾತ್ರೆಗಳು ಕೂಡ ಸ್ವಲ್ಪ ತಗೊಂಡ್ವಿ. ಆದರೆ ಪಾತ್ರೆಗಳು ಬೇಡವಿತ್ತು. ಆದರೆ ಒಳಗಡೆ ಹೋಗಿದ್ದಷ್ಟೇ ಏನೇನು ತಗೊಂಡ್ವಿ ಅಂತ ನಮಗೆ ಅಂದರೆ ಏನೇನು ಬೇಕೋ ಅದೆಲ್ಲ ಬೇಕು ಅನ್ಸತ್ತೆ ಪಾತ್ರೆ ಅಂಗಡಿಗೆ ಹೋದರೆ ಅಲ್ವಾ. ಅದಕ್ಕೆ ಒಂದು ಬಾಣಲಿ, ಈ ಬಾಣಲಿ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ಕಾಫಿ ಮಗ್ ತಗೊಂಡ್ವಿ, ಚಿಕ್ಕ ಚಿಕ್ಕದು ಸ್ಟೀಲಿಂದೆ, ತುಂಬಾ ಚೆನ್ನಾಗಿತ್ತು. ಬಾಣಲಿ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ಭಾರ ಕೂಡ ಇತ್ತು, ಸ್ಟೀಲ್ ಬಾಣಲಿ ಅಲ್ವಾ. ಸ್ಟೀಲ್ ಬಾಣಲಿ ಇರಲಿಲ್ಲ ನನ್ನ ಹತ್ರ. ಹಾಗೆ ಚಾಪಿಂಗ್ ಬೋರ್ಡ್ ಕೂಡ ತಗೊಂಡೆ. ಆಮೇಲೆ ನನ್ನ ಮಗಳು ಬಂದಿದ್ಲಲ್ವ, ಅವಳಿಗೆ ಸ್ವಲ್ಪ ಹಾರ್ಲಿಕ್ಸ್ ಮಾಡ್ಕೊಳ್ಳೋಣ, ನಾನು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಸಂಜೆ ಆಗಿತ್ತಲ್ವ, ಅದಕ್ಕೆ ಕಾಫಿ ಮಾಡ್ತಾಯಿದ್ದೆ. ಆವಾಗ ನಾ ಪಾಪು ಕೂಡ ನನ್ನ ಹತ್ರನೇ ಇರಬೇಕು, ಅವನು ಏನೇ ಮಾಡಬೇಕಾದ್ರೂ ನಾನು ಎತ್ಕೊಂಡೇ ಮಾಡ್ತೀನಲ್ವ, ಹಾಗೆ ಎತ್ಕೊಂಡೇ ಇದ್ದೆ. ನನ್ನ ಮಗಳು ಕೋ ಇಸ್ಕೊತೀನಿ ಅಂತ ಹೇಳಿದರು, ಅವನು ಹೋಗ್ತಾ ಇರಲಿಲ್ಲ ಅವಳ ಹತ್ರ. ಯಾಕೋ ಸ್ವಲ್ಪ ಹಾಂ ನಿದ್ದೆ ಕಣ್ಣು, ಸಂಜೆ ಹೊತ್ತಿನಲ್ಲಿ ಅವನಿಗೆ ನಿದ್ದೆ ಕೂಡ ಬರ್ತಿತ್ತಲ್ವ. ಆಮೇಲೆ ಅಳ್ಕೊಂಡೆ ಅವಳ ಹತ್ರ ಹೋದ. ಕಾಫಿ ಮಾಡಿ ಅವಳಿಗೆ ಹಾರ್ಲಿಕ್ಸ್ ಮಾಡಿದೆ. ಅವಳಿಗೆ ಕಾಫಿ ಕೊಡೋದಿಲ್ಲ, ಅವಳಿಗೆ ಕಾಫಿ ಮತ್ತು ಟೀ ಎಲ್ಲ ಸ್ವಲ್ಪ ನನ್ನ ಮಗಳು ಇಷ್ಟಪಡಲ್ಲ, ಅದಕ್ಕೆ ಹಾರ್ಲಿಕ್ಸೇ ಕೊಡೋದು. ಹಾರ್ಲಿಕ್ಸು ಮತ್ತು ಕಾಫಿ ಎಲ್ಲ ಕುಡಿದು ಹಾಗೆ ಇವತ್ತಿನ ದಿನಾನ ಕಳೆದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನು ನನಗೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನನ್ನ ಮಗಳು ಕಾಫಿ ಕುಡಿತಿದ್ವಿ. ಆದರೆ ಕಾಫಿಗೆ ಸ್ವಲ್ಪ ಕಾಫಿ ಪೌಡರ್ ಸ್ವಲ್ಪ ಕಮ್ಮಿ ಆಗಿತ್ತು. ನನಗೆ ಸ್ವಲ್ಪ ಸ್ಟ್ರಾಂಗ್ ಕಾಫಿ ಇಷ್ಟ ಅಲ್ವಾ, ಅದಕ್ಕೆ ಅದ್ರ ಮೇಲೇ ಕಾಫಿ ಪೌಡರ್ನ ಹಾಕ್ಕೊತಿದ್ದೆ. ನನ್ನ ಮಗಳಿಗೆ ಅದು ಕ್ಯಾಪಿಚಿನೋ ಥರ ಕಾಣಿಸ್ತಿತ್ತಂತೆ, ಅದಕ್ಕೆ ಮಧ್ಯ ಮಧ್ಯದಲ್ಲಿ ಕೈ ಇಟ್ಕೊಂಡು ನನಗೆ ಡಿಸ್ಟರ್ಬ್ ಮಾಡ್ತಾಯಿದ್ಲು.
ಪಾಪುನ ಇಟ್ಕೊಂಡು ನಾನು ಅವಳೊಟ್ಟಿಗೆ ಅಂತೂ ಕಾಫಿ ಕುಡಿಯೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಫಸ್ಟು ಅವಳಿಗೆ ಹಾರ್ಲಿಕ್ಸ್ ಕೊಟ್ಟೆ. ನಾನು ಪಾಪುನ ಇಟ್ಕೊತಿದ್ದೆ. ಪಾಪು ಅಂತೂ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ದ. ಅವಳು ಆಮೇಲೆ ಬೇಗ ಬೇಗ ಕಾಫಿ ಹಾರ್ಲಿಕ್ಸ್ ಕುಡ್ದಾದ್ಮೇಲೆ ಅವಳು ಪಾಪುನ ಇಟ್ಕೊತಾಳೆ, ಆಮೇಲೆ ನಾನು ಕಾಫಿ ಕುಡಿಯೋದು. ಇದೇ ಥರ ಆಗೋಗತ್ತೆ ದಿನವಿಡೀ. ಯಾರಾದರೂ ಒಬ್ಬರು ಎತ್ಕೊಂಡ್ರೆ ಮಾತ್ರ ನಾನು ಕಾಫಿ ಕಾಫಿ ಊಟ ಎಲ್ಲ ಮಾಡೋದಕ್ಕಾಗೋದು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.